ಇದು ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ. ಈ ಕಡೆ ಬರ ಇದು ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ.
ಮೈಸೂರಿಂದ.
ಅಲ್ಲಿ ಮತ್ತೆ ಮತ್ತೆ ಗರುಡನ ಭಕ್ತ ಭಾಗದಲ್ಲಿ ತೋರಿಸಿದ್ವಿ. ಹಾಂ, ಇಲ್ಲಿ ಸ್ವಸ್ತಿಕನ್ನು ಹಾಕೊಟ್ಟಿದ್ವಿ.
ನೀವು ಹೋಗಿರಲ್ವ ಹಿಂದೆಗೆ? ನೀವು
ಬಿಲ್ಲು, ಇದು ಬಿಲ್ಲಿಗೂ ನಾವು ಒಂದು ಸಿಂಹ ಲಾಂಛನನ ಕೊಟ್ಟು ಅದು ಕಂಪೋಸ್ ಮಾಡಿದ್ವಿ.
ಈಗ ಹೋಗಿರ್ಲಿಲ್ವ ಅಣ್ಣ ನೀವು ಹೋಗಿಲ್ಲ.
ಇದು ಮೊದಲು ಟೀ ಕುಡ್ಡಲ್ಲಿ ಮಾಡಿಕೊಡ್ತೀವಿ, ನಂತರ ಅದನ್ನು ಚಿನ್ನದ್ದು ರೇಖಾ ಶೀ ಶೀಟ್ ಹೊಡೆದು ಅದನ್ನು ಈ ಬಿಲ್ಲು ಮತ್ತು ಬಾಣಕ್ಕೆ
ನಮ್ದು ನಡೆಯೋದಂತಲ್ಲ, ನೀವು ವಿಡಿಯೋ ನಾವು
ಅದೇ ಗೋಲ್ಡಲ್ಲಿ ಮಾಡಿಸ್ತಾರ ಕೊಟ್ಟಿರೋದು
ಹಾಂ ಮಾಡಿದ್ರು, ಗೋಲ್ಡಲ್ಲಿ ಮಾಡಿದ್ರು ಅದನ್ನು. ಮೊದಲು ನಾನೇ ಅದನ್ನು ವುಡ್ಡಲ್ಲೇ ಅಲ್ಲೇ ಕೂತ್ಕೊಂಡು ಮಾಡಿಕೊಟ್ಟಿದ್ದೆಲ್ಲ, ಬಯ ಎಲ್ಲನೂ ಹ್ಯಾಂಡ್ ಕಾರ್ವಿಂಗೆ.
ಮತ್ತೆ ನೀವು ಮಾಡಿದ್ದು
ಹಾಂ, ನಾನೇ ಅಲ್ಲಿ ಮಾಡಿದ್ದು. ಇದೊಂದು ಸೂರ್ಯವಂಶ ಸ್ಥಳದಿಂದ ಸೂರ್ಯನ ಮೇಲೆ ಕೊಟ್ಟಿದ್ವಿ. ನಮ್ಮ ಕೀರ್ತಿ ಮುಖದನ್ನು ಇಲ್ಲಿ ಸಣ್ಣದಾಗಿ ಸಾಂಕೇತಿಕವಾಗಿ ಜಟಾಯ ಮುಖದಲ್ಲಿ ಕೊಟ್ಟಿದ್ವಿ.
ಸೈಡ್ ಇರ್ತದೆ. ಹ್ಞೂ
ತುಂಬ ಹೀಗೆ ನೋಡಿ.
ಸೈಜ್ ಕಾಣಿಸ್ತು
ಹಾಂ, ತುಂಬ ಹಾರ್ಡ್ ಸ್ಟೋನ್ ಇತ್ತು, ಅದಕ್ಕೆ ಸ್ವಲ್ಪ ಸಮಯ ನಾರ್ಮಲ್ಗಿಂತ ಜಾಸ್ತಿ ಬೇಕಾಯಿತು. ನಾವು ಈ ನಮ್ಮ ಉಗುರುಗಳಿರ್ಬೋದು, ಒಂದು ಅದಕ್ಕೊಂದು ಉಂಗುರಗಳಿರ್ಬೋದು, ನಮ್ಮ ಹೊಯ್ಸಳ ಶೈಲಿ ಆಭರಣಗಳನ್ನ ಸ್ವಲ್ಪ ಬಳಸ್ಕೊಂಡಿದ್ದೀವಿ ಇದರಲ್ಲಿ. ಜೊತೆಗೆ ನಮ್ಮ ದೇಶಕ್ಕೆ ಕನೆಕ್ಟ್ ಆಗಬೇಕು ಅಂತ ಮುಖಭಾವನ ಆದಷ್ಟು ಮಕ್ಕಳ ರೀತಿ ಹೇಳೋಣ, ನಮ್ಮ ಮನೆಯ ಮಕ್ಕಳುಗಳು ಒಂದು
ಅದು ವಿಡಿಯೋ ಒಂದು ಬಂದಿತ್ತು ನೋಡಿದ್ವಿ, ತೋರಿಸಿದ್ರು ನಮ್ಮ ಚಿಂಚಳ್ಳಿ ಅವರು.
ಹಾಂ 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 ಹೌದು ಹೌದು.
ಚಿಂಚಳ್ಳಿ ಸೀನಿಯರ್ ಅಂತಲ್ಲ ಅವನು ಸ್ಕೂಲಲ್ಲಿ ಚಿನ್ನದ ಮೇಳ ನಡೆಯುವಾಗ ಹ್ಞೂ
ನಾನು ನಾನು ಅಲ್ಲಿ ಹೋಗಿ ಕೂತ್ಕೊಂಡು ಯಾರೂ ಹೇಳಿರಲಿಲ್ಲ ಈ ಥರ ಸಿಕ್ಕಿರೋದೆಲ್ಲ.
ಅಲ್ಲಿ ಕೂತು ಕೂತ್ಕೊಂಡು ಮಕ್ಕಳದ್ದು ಎಲ್ಲ ಹಾವಭಾವ ನೋಡಿ ಐದು ವರ್ಷದವ್ರ ಹಿಂದೆ ಮುಂದೆ ಯಾವ ಥರ ಇರುತ್ತೆ.
ಚಿನ್ನದ ಮೇಳದಲ್ಲಿ ಹೋಗಿ ಕೂತ್ಕೊತಾ ಇದ್ದೆ ಯಾವಾಗಲೂ. ಹ್ಞೂ ಹೌದು, ಅವನ್ನೆಲ್ಲ ಸ್ವಲ್ಪ, ಯಾಕಂದರೆ ಇದು ಯಾರೂ ಅಷ್ಟು ಮಾತಾಡಬಾರ್ದು, ಏನೂ ಸಿಗಾಕೋಬಾರ್ದು, ದೇಶಕ್ಕೆ ಇಷ್ಟೊಂದು ಕಾಯ್ತಾ ಇದೆ, ಕಲೆ ಮುಖಾಂತರ ಏನು ಮಾಡ್ಬೋದು ಎಲ್ಲ ಪ್ರಯತ್ನ ಮಾಡಿದ್ದೆ.
ಹಾಂ, ಮುಖಭಾವ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಅದು ನಮಗೆ ಮಗು ಒಳಗೇನೆ ರಾಮನ ಹುಡುಕ್ಬೇಕಿತ್ತು, ಬರೀ ಮಗು ರೀತಿ ಮಾಡೋದಕ್ಕಿಂತ. ಹೌದು, ರಾಮಾನಂದ ಪರಂಪರೆ ರೀತಿಯಲ್ಲಿ ಅವರು ನಾಮ ಬೇಕು ಅಂತ ಹೇಳಿದ್ರು. ಅದನ್ನು ಅವ್ರಿಗೆ ಅಲ್ಲಿ ಹೇಗೆ ಕೊಟ್ಟರು ಆ ಒಂದು ರೆಫರೆನ್ಸಲ್ಲೇ ಮಾಡಿಕೊಟ್ಟೆ. ಇಲ್ಲೂ ಅಷ್ಟೇ, ನಮ್ಮ ಸೊಂಟದ ಆಭರಣದಲ್ಲೇ ಒಂದು ಪವಿತ್ರ ಕೊಟ್ಟು ನಾವು ಒಂದು ಕೀರ್ತಮುಖ ಕೊಟ್ಟು ಅದನ್ನು
ಸ್ಟೋನ್ ಇಷ್ಟೆಲ್ಲ ಮಾಡೋದು
ಒಂದು ಸೆಂಟಿಮೀಟರ್ನು ಬಿಟ್ಟಿಲ್ಲ. ನಾವು ಕಲೆ ಮುಖಾಂತರ ಹೇಗೆ ನಾವು ಸೇವೆ ಮಾಡ್ಬೋದು ಇದಕ್ಕೆಲ್ಲನೂ.
ಇದು ಕಲರ್ ಆಮೇಲೆ ಹಾಕಿದ್ರೆ ಇದು
ಇದು ಏನೂ ಇಲ್ಲ, ನಾವು ಕೊಬ್ಬರಿ ಎಣ್ಣೆ ಅಷ್ಟೇ ಹಾಕಿರೋದು. ಕೊಬ್ಬರಿ ಎಣ್ಣೆ, ಆ ಕೊಬ್ಬರಿ ಸುಟ್ಟಾಗ ನಮ್ಗೆ ಸಿಗುವಂಥ ಪೌಡ್ರು ಎರಡು ಬಿಟ್ಟು ಯಾವುದೇ ಕೆಮಿಕಲ್ಸ್ ನಾವು ಏನೂ ಹಾಕಲ್ಲ ಇದಕ್ಕೆ.
ಆಮೇಲೆ ಇದು ಮಾಡೋದು ಅವರು ಏನೋ ಹಾಕ್ಬಾರ್ದು.
ಏನು ಬೇಕಿಲ್ಲ ಅದಕ್ಕೆ. ನೀರು ಬಿದ್ದ ಇನ್ನು ಅಭಿಷೇಕ ಅದರಲ್ಲಿರೋ ಒಂದು ಆಯಿಲ್ ಕಂಟೆಂಟ್ ಇದ್ದರೆ ಅದು ಹಾಗೆ ಕಪ್ಪೇ ಇರುತ್ತೆ ಕಲರ್. ಈ ಓಲೆನೂ ಅಷ್ಟೇ, ಅವರು ಸೂರ್ಯವಂಶ ಸ್ಥಳದಿಂದ ಒಂದು ಸೂರ್ಯನ ಸಾಂಕೇತಿಕವಾಗಿಯೇ ಒಂದು ಅಲಂಕಾರಗಳನ್ನ ಕಂಪೋಸ್ ಮಾಡಿದ್ದೆ. ಒಡವೆಗಳು ಅಷ್ಟೇ, ಒಂದು ಸೆಟ್ ರೀತಿ ಮಾಡ್ಕೊಂಡಿದ್ವಿ, ಎಲ್ಲನೂ ಒಂದೇ ಕಂಪೋಸಿಷನಲ್ಲಿ. ತೋಳ್ಬಂದಿ, ಭುಜಕೀರ್ತಿ ಎಲ್ಲನೂ ಒಂದು ಸೆಟ್ ರೀತಿ ಇರಲಿ ಎಲ್ಲನೂ ಅಂದ್ಬಿಟ್ಟು
ಮುಂಚೆ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಹ್ಞೂ
ಒಂದು ಒಂದು ರೆಫರೆನ್ಸ್ ಇಟ್ಕೊಂಡು ಹೇಳಿದೆ ನಾನು. ಒಂದು ಒಂದು ಸಾವಿರಕ್ಕಿಂತ ಜಾಸ್ತಿ ಫೋಟೋಸ್ಗಳು ಇಟ್ಕೊಂಡಿದ್ದೆ ಒಂದು ಕೆಲಸ.
ಕೊಟ್ಟಿದ್ರ ಮೊದಲು
ಅವರು ಒಂದು ನಾಲ್ಕೈದು ಕೊಟ್ಟಿದ್ರು ಮೊದಲು.
ಕೊಟ್ಟಿದ್ರು.
ಈ ಅವ್ರಿಗೇನೇ ಬಂದು ಅವರು ಡ್ರಾಯಿಂಗ್ಸ್ ಮಾಡಿಸಿರ್ತಾರೆ ಸುಮಾರು ಒಂದು ಆರು ತಿಂಗಳಿಂದೆಲ್ಲ.
ಹ್ಞೂ
ಕೊನೆಗೆ ನಿಮ್ಗೇನು ಇಷ್ಟ ಆಗುತ್ತೆ ಮಾಡಿ ಅಂತ ಫ್ರೀಡಮು ಕೊಟ್ಟಿದ್ರು.
ಅವರ ಬೇಸಿಕ್ ರಿಕ್ವೈರ್ಮೆಂಟ್ ಹೇಳಿದರು.
ಹೌದು ಹೌದು ಹೌದು.
ಅವತ್ತೆಲ್ಲ ಸ್ಕ್ರೀನ್ ತೆಗೆದಾಗ ಏನೋ ಒಂಥರ ಎಮೋಷನಲ್.
ಹೌದು, ನಾವೆಲ್ಲ ಇದಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೀವಿ. ಒಂದು ಎಲ್ಲರಿಗೂ ಒಂದು ಎಮೋಷನ್ ಎಲ್ಲ ತುಂಬ ಈಚೆ ಬಂತು.
ತಗೊಳ್ಳಿ.
ತುಂಬ ಎಮೋಷನಲ್ ಆಯಿತು ಜನ ಎಲ್ಲ ಬಂದು ಕೂತಿದ್ವಲ್ಲ ಎಲ್ಲರೂ.
ಇದ್ರೆ
ಹೌದು,
ಎಲ್ಲ ಹೇಳ್ತಿದ್ರು, ಅವ್ರು ಹೇಳಿದ್ದೆಲ್ಲ ಮಾಡಿದೆ, ಅವ್ರು ಹೇಳಿದ್ದೆಲ್ಲ ಮಾಡಿದೆ, ನಾವು ಕಲ್ಲು ಬಿದ್ದು ಒಂಟಿ ಕಲ್ಲಲ್ಲಿ ಮಾಡಿದ್ರು ಅಂತ ಹೇಳಿದಲ್ಲ ಅದೆಲ್ಲ.
ಇನ್ನೂ ಬ್ಲರ್ ಇದೆ ಕಣ್ಣು.
ಇಲ್ಲ ಇಲ್ಲ, ಸ್ವಲ್ಪ ನಂದು ಅದು ಕೆಲಸ ಮಾಡ್ಬೇಕಾದ್ರೆ ಏಟ್ ಆಗುತ್ತೆ ಸಣ್ಣ ಪುಟ್ಟದ್ದು.
ಆಕ್ಚುಲಿ ಇನ್ನೂ I ಹಾಸ್ಪಿಟಲ್ಗೆ ಹೋಗಿ
ಆಮೇಲೆ ಕೇಳೋದು
ಇಲ್ಲ, ಸ್ವಲ್ಪ ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಟರು ನನಗೆ, ಆಪ್ರೇಟ್ ಮಾಡಿ ಅಲ್ಲೇ ಅಲ್ಲೇ ಅಯೋಧ ಐ ಹಾಸ್ಪಿಟಲ್ಲೇ ಇಮಿಡಿಯೇಟಾಗಿ ಹೋದೆ ಅಲ್ಲೇ.
ಏನು ಕಲ್ಲು ಬಿದ್ದುಬಿಟ್ಟಿತ್ತಾ?
ಕಲ್ಲು ಸ್ವಲ್ಪ ಒಳಗೆ ಸ್ವಲ್ಪ ಡೀಪಾಗಿ ಹೊಟ್ಟೋಗಿತ್ತು ಒಳಗಡೆ. ಅಲ್ಲೇ ಅಲ್ಲೇ ಆಪ್ರೇ ಅವರು ಎರಡು ಮೂರು ಲೇಯರ್ ತೆಗೆದು ತೆಗೆದ್ರು.
ತೆಗೆದ್ರ ಆಮೇಲೆ
ತೆಗೆದು ಒಂದು ನಾಲ್ಕು ದಿವಸ
ಈಗ ಆಕ್ಚುಲಿ ಇನ್ನೂ ಬ್ಲರ್ ಇದೆ. ಆ, ಹೋಗಿ ಟ್ರೀಟ್ಮೆಂಟ್ ಅಂದ್ರೆ ಕೇಳಲ್ಲ.
ಏ ಏನು ಇಲ್ಲ ಇಲ್ಲ
ಬಲಗಡೆ ಬಲಗಡೆ ಎಡಗಡೆ ರೈಟ್ ಸೈಡ್
ಸರ್, ಬಲಗಡೆ ಸ್ವಲ್ಪ ಸಣ್ಣದಾಗಿ ಇದಾಗಿತ್ತು ಅಷ್ಟೇ, ಅಂತ ಏನಿಲ್ಲ ಅದು. ಆಮೇಲೆ ಮೂರು ದಿವಸ ನಾಲ್ಕು ದಿವಸ ಆ್ಯಂಟಿಬಯೋಟಿಕ್ ಕೊಟ್ಟರು. ಡಸ್ಟ್ ಹತ್ರ ಹೋಗ್ಬಿಡಿ ಅಂತ ಹೇಳಿದ್ರು ಅಷ್ಟೇ.
ಈಗ ಡ್ರಾಪ್ ಬರ್ತಾ ಇದ್ದೀರಾ?
ಈಗೇನಿಲ್ಲ, ಬೇಕಿಲ್ಲ.
ಈಗ ಬೇಕಿಲ್ಲ, ಸ್ವಲ್ಪ ಟೆಸ್ಟ್ ನೋಡಬೇಕು.
ಆಮೇಲೆ ಹೋಗಿ ಟೆಸ್ಟ್ ಮಾಡ್ತಾರೆ ಅಂತ ಏನು ತೊಂದರೆ ಇಲ್ಲ. ಸಣ್ಣದಾಗಿತ್ತು ಅಂತ ಹೇಳ್ಕೊಳ್ಳೋಂಗಿಲ್ಲ, ಬಟ್ ಮಾಡ್ಬೇಕಾದ್ರೆ ಆಗಿತ್ತು ಅಷ್ಟೇ ಅದು. ಇವ್ರು ಹೇಳ್ಬಿಟ್ಟಿದ್ರು.
ಹ್ಞೂ, ಚೆನ್ನಾಗಿ ಊಟ ಮಾಡಿಸ್ಬೇಕು, ಮತ್ತೆ ತೆಳ್ಳಗಾಗ್ಬಿಟ್ಟಿದೆ.
ಅವರೇ ಮಾಡಿಸಿದ್ರು. ಹುಷಾರು ಹೋಗ್ತೀರಿ ಏನೋ ಹಾಕೊಂಡಿಲ್ಲ. ರಾತ್ರಿ ಸಿಕ್ಕಿದ್ರು.
ಹಿಂದಿನ ದಿವಸ ರಾತ್ರಿ ಬಂದಿದ್ರು. ಇಲ್ಲ, ಅದು ಎಲ್ಲರಿಗೂ ಖುಷಿಯಾಗಿದೆ. ಒಂದೊಂದ್ಸಲ ಏನಾಗುತ್ತೆ, ನಮ್ಮ ದಕ್ಷಿಣ ಭಾರತ ಥರ ಆಗ್ಬಿಡ್ತು ಅಂತ ಒಂದು ಅಪವಾದ ಬರುತ್ತೆ. ಇವಾಗ ನಲವತ್ತೆಂಟು ಡಿಗ್ರಿ ಕೆಲಸ ಶುರು ಮಾಡಿದಾಗ, ಬರಬೇಕಾದ್ರೆ ಎಂಟು ಡಿಗ್ರಿ.
ಹ್ಞೂ ಹಾಂ, ಅದೇ ಎಂಟು ಐದು ನಾನು ನೋಡ್ತಾ ಇರ್ತಿದ್ದೆ ಸುಮ್ಮನೆ.
ಹೌದು. ಜೊತೆಗೆ ಆ ವಿಗ್ರಹದ ಜೊತೆಗೆ ಅಲಂಕಾರದ್ದು, ಬಟ್ಟೆದು ಎಲ್ಲ ನನ್ನ ಇದೆ ಅಂತ ಅಂದ್ಬಿಟ್ರಲ್ಲೇನೆ. ಆಮೇಲೆ ಅದು ಲಿಫ್ಟಿಂಗ್ದು ಸ್ವಲ್ಪ ಆಗಿದೆ
ಮೊನ್ನೆ ಸರಸ್ವತಿ.
ಅಲ್ಲಿ.
ಹ್ಞೂ.